ನಮಸ್ತೆ ಸ್ನೇಹಿತರೆ, welcome back to my YouTube channel. ನಾವು ಮೈಸೂರಿನಲ್ಲಿರುವಂತಹ ಸ್ನೋ ಸಿಟಿಗೆ ಹೋಗಿದ್ವಿ. ಇದು ಸ್ನೋ ಸಿಟಿಯ ಎಂಟ್ರೆನ್ಸ್. ಇದು ಪಕ್ಕದಲ್ಲೇ ಒಂದು ಸಣ್ಣ ಪಾರ್ಕ್ ಥರ ಇದೆ. ಕುತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋಬೋದು, ಫೋಟೋಸ್ ಎಲ್ಲ ಹಿಡಿಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾವೀಗ Snow City ಒಳಗಡೆ ಎಂಟ್ರ್ ಆಗಬೇಕಂದ್ರೆ ಟಿಕೆಟ್ ತೊಗೋಬೇಕಾಗುತ್ತೆ. ಟೈಮಿಂಗ್ಸು ಮಾರ್ನಿಂಗ್ 10 ಟು ನೈಟ್ 9ವರೆಗೂ ಇರುತ್ತೆ. ಟಿಕೆಟ್ ತೊಗೊಂಡು ತುಂಬ ಟೈಮ್ ಇದೆ ಅಂದರೆ ಅಲ್ಲಿ ಪಕ್ಕದಲ್ಲಿ ಕುತ್ಕೋಬೋದು ನಾವು. ಇನ್ನೊಂದು ಟಿಕೆಟ್ ತೊಗೊಳ್ಳುವಾಗ ನಮ್ಗೆ ಅವರು ಅದ್ರ ಜೊತೆಗೆ ಸಾಕ್ಸ್ ಕೂಡ ಕೊಡ್ತಾರೆ. ಸಾಕ್ಸು ನಾವು ತಗೊಂಡು ಹೋಗ್ಬೋದು. ಸಾಕ್ಸನ್ನು ಹಾಕ್ಕೊಂಡು ಅವ್ರು ಕೊಡುವಂಥ ಶೂಸು, ಕೋಟು, ಗ್ಲೌಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗಬೇಕು. ಅದನ್ನೆಲ್ಲ ಹಾಕ್ಕೊಂಡೇ ಒಳಗಡೆ ಹೋಗಬೇಕಾಗುತ್ತೆ. ನಾವಂತೂ ಟಿಪ್ ಟಾಪ್ ಆಗಿ ರೆಡಿಯಾಗಿ ನಿಂತಿದ್ದೀವಿ. ನನಗಂತೂ ತುಂಬ ಖುಷಿ ಇದೆ, ಯಾವಾಗ ಹೋಗ್ತೀನಿ ಅಂತ ಕಾಯ್ತಾ ಇದ್ದೀನಿ. ಆದರೆ ನನ್ನ ಕೋಟ್ ಮಾತ್ರ ತುಂಬ ದೊಡ್ಡದಿತ್ತು, ಅಲ್ಲಿ ಹುಡುಕಿದ್ರೆ ಸಿಗಲಿಲ್ಲ, ಹೋಗಲಿ ಅಂತ ಅದನ್ನೇ ಹಾಕ್ಕೊಂಡೆ.
ಎಕ್ಸಿಟ್ ಇರುತ್ತೆ, ರೆಸ್ಟ್ ಮಾಡಿ ರಿಟರ್ನ್ ಬರ್ಬೋದು, ಆಯ್ತಾ?
ಕೊನೆವರೆಗೂ ವಿಡಿಯೋನ ನೋಡಿ, ನಿಮ್ಗಿಷ್ಟ ಆಗುತ್ತೆ. ನಾವೀಗ ಒಳಗಡೆ ಬಂದ್ಬಿಟ್ಟಿದ್ದೀವಿ. ಆಹಾ, ಎಷ್ಟು ಕೂಲಾಗಿದೆ ಗೊತ್ತಾ? ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟ, ಓಡಾಡ್ತಾ ಇದ್ದಾನೆ. ನಾವು ಒಳಗಡೆ ಹೋದ ತಕ್ಷಣ ನಮಗಿರೋ 45 ಮಿನಿಟ್ಸು ಕೂಡ ಅಲ್ಲಿ ಸಾಂಗ್ ಪ್ಲೇ ಆಗ್ತಾನೇ ಇರುತ್ತೆ. kannada, ತಮಿಳು, ತೆಲುಗು, ಹಿಂದಿ ಈ ಥರ ಎಲ್ಲ ಸಾಂಗ್ಗಳು ಅಲ್ಲಿ ಪ್ಲೇ ಮಾಡ್ತಾನೆ ಇರ್ತಾರೆ. ಆಟ ಆಡೋರು ಆಟ ಆಡ್ತಾರೆ, ಡ್ಯಾನ್ಸ್ ಮಾಡೋರು ಡ್ಯಾನ್ಸ್ ಮಾಡ್ತಾರೆ. ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋರು ಆ 45 ಮಿನಿಟ್ಸು ಮಕ್ಳ ಜೊತೆ ತುಂಬ ಎಂಜಾಯ್ ಮಾಡ್ತಾರೆ. ನಾವಿಬ್ಬರು ಕೂಡ ಅಷ್ಟೇ ಆಟ ಆಡಿದ್ದೀವಿ. ಒಂದು ಕಡೆ ನಿಲ್ತಾ ಇರಲಿಲ್ಲ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಓಡ್ತಾನೇ ಇದ್ದ. ಅವನ ಹಿಂದೆ ಓಡೋದೇ ಆಗೋಯ್ತು ನಮಗೆ. ನೋಡಿ ನೀವು ಅಲ್ಲಿ ಎಷ್ಟು ಜನ ಎಂಜಾಯ್ ಮಾಡ್ತಾ ಇದ್ದಾರೆ ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಅಂತ. ಇವನು ಕೂಡ ಆಟ ಆಡ್ಕೊಂಡಿದ್ದ ಅಲ್ಲ, ನಾನು ಸ್ವಲ್ಪ ಅವನ ಜೊತೆ ಆಟ ಆಡಿಬಿಟ್ಟು ಕೂಲಾಗಿತ್ತಲ್ವ, ಓಡ್ತಾ ಇದ್ದ. ಅಲ್ಲಿ ಹೋಗ್ತಾ ಇದ್ದಾನೆ ನೋಡಿ. ಅವನಿಗೆ ಸ್ವಲ್ಪ ಒಂಥರ ಆಗೋಯ್ತು ಚಳಿಗೆ, ಓಡಾಡಿ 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 ಗಂಟ್ಲೆಲ್ಲ ಡ್ರೈ ಆದಂಗೆ ಅನಿಸ್ತು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ತಲೆಗೆ ಹಾಕ್ಕೊತಾನೆ. ನಾನು ಹೇಳಿದ್ರೆ ಕೇಳಲಿಲ್ಲ ಅವನು. ಆಮೇಲೆ ಅಲ್ಲಿ ಎಕ್ಸಿಟ್ ಇರುತ್ತೆ, ನೀವು ಭಯ ಪಡುವಂಥದ್ದೇನೂ ಇಲ್ಲ. ನಮಗೆ ಆಗ್ತಾ ಇಲ್ಲ ಅಂದರೆ ಅಲ್ಲಿ ಎಕ್ಸಿಟ್ ಇರುತ್ತೆ, ಅದ್ರ ಒಳಗಡೆಯಿಂದ ನಾವು ಆಚೆ ಹೋಗ್ಬೋದು.
ಮಾಡು ಮಾಡು.
ಅಲ್ಲಿ ಓಡಾಡ್ತಾ ಇದ್ದ. ಅದು ಮುಗಿಸಿದ ನಂತರ ಈ ಥರ ಸ್ಟೆಪ್ ಹತ್ತಿ ಮೇಲ್ಗಡೆ ಹೋದ. ಅದಕ್ಕೆ ನಾನು ಭಯ ಬಿದ್ದು ಅವನಿಂದೆ ನಾನು ಕೂಡ ಹೋದೆ. ಅವ್ನು ನೋಡಿ ಅಲ್ಲಿಂದಲೇ ನಾನು ಬರ್ತಿದ್ದೀನ ಇಲ್ವೋ ಅಂತ ನೋಡ್ತಾ ಇದ್ದಾನೆ. ಅವನಿಗೂ ನಾನು ಬೇಕು ಜೊತೆಗೆ.
ಮೇಲೆ ಹತ್ತಿದ ಮೇಲೆ ಈ ಥರ ತೂಗು ಸೇತುವೆ ಥರ ಇದೆ, ಅದ್ರ ಮೇಲೆ ಆ ಕಡೆ ಹೋಗೋದು. ಅದು ಸ್ವಲ್ಪ ಅಲ್ಲಾಡುತ್ತೆ, ಅದಕ್ಕೆ ನಾವು ತೂಗು ಸೇತುವೆ ಅಂತೀವಿ. ಈ ಕಡೆ ಎಲ್ಲ ಎಂತ ಹೇಳ್ತಾರೆ ನನಗೆ ಗೊತ್ತಿಲ್ಲ. ನೋಡಿ, ಈ ಕಡೆಯಿಂದ ಆ ಕಡೆ ಪಾಸ್ ಆಗ್ಬೇಕು ನಾವು. ಪಕ್ಕದಲ್ಲಿ ಈ ಥರ ಸ್ಲೈಡಿಂಗ್ ಇತ್ತು. ನನ್ನ ಮಗ ಆಟ ಆಡಿದ್ದಾನೆ, 4 to 5 time ಏನೋ ಹೋಗಿದ್ದಾನೆ. ಬಟ್ ಸ್ಟೆಪ್ ಹತ್ತಿ ಇಳಿದು ಈ ಕಡೆ ಬರ್ಲಿಕ್ಕಾಗೋದು ಸ್ವಲ್ಪ ಕಷ್ಟ ಚಳಿ ಇರೋದ್ರಿಂದ. ನನ್ನ ಮಗ ಅದ್ರ ಮೇಲೆ ನಾನು ಹತ್ತುತ್ತೀನಮ್ಮ, ಹಗ್ಗ ಹಿಡಿದು ಸ್ಟೆಪ್ ಬೈ ಸ್ಟೆಪ್ ಹೋಗ್ತೀನಿ ಅಂತ ಹೇಳಿಬಿಟ್ಟು ಟ್ರೈ ಮಾಡ್ಲಿಕ್ಕೆ ಹೋಗಿದ್ದಾನೆ. ಆಮೇಲೆ ಒಂದೆರಡು ಸ್ಟೆಪ್ ಹೋದ್ಮೇಲೆ ನನಗೆ ಆಗ್ತಿಲ್ಲಮ್ಮಮ್ಮ ಅಂತ ಹೇಳಿ ವಾಪಸ್ ಬಂದ್ಬಿಟ್ಟ. ನಾನು ಅವನು ಆ ಕಡೆ ಈ ಕಡೆಗೆ ಮಂಜನ್ನು ತೆಗೆದು ಎಸ್ದು ಆಟ ಆಡ್ತಿದ್ವಿ. ಅವನು ನೀನು ಮಾಡ್ತೀನಮ್ಮ, ಮುಖಕ್ಕೆ ಹಾಕ್ತೀನಿ ಅಂತ ಹೇಳಿ ಬರ್ತಾ ಇದ್ದ. ನಾನು ಅದಕ್ಕೆ ಹಿಂದೆ ಹಿಂದೆ ತಿರ್ಕೊಂಡು ಹೋಗ್ತಾ ಇದ್ದೆ. ನಾವು ಹೋದ ತಕ್ಷಣ ಈ ಥರ ಇರುತ್ತೆ ಲೈಟಿಂಗ್ಸು. ಒಂದು ಹಾಫ್ ಆನ್ ಅವರ್ ಆದಮೇಲೆ ಲೈಟಿಂಗ್ಸ್ ಕಲರ್ ಕಲರ್ ಲೈಟಿಂಗ್ಸ್ ಹಾಕ್ತಾರೆ.
ಎರಡು.
ಓಡು.
ಅಪ್ಪ ಮಗ ಇಬ್ಬರು ಸೇರಿಕೊಂಡು ನನ್ನ ಮೈಗೆ ಎಸಿತಾ ಇದ್ರು. ನೋಡಿ ನನ್ನ ಮಗ ಹೇಗೆ ಆಡ್ತಾ ಇದ್ದಾನಂತ. ಬಟ್ ಸ್ವಲ್ಪ ಕ್ಲೀನಾಗಿ ಮೇಂಟೈನ್ ಮಾಡಿರೋದ್ರಿಂದ ನಾನು ಕೂಡ ಅವನಿಗೆ ಬೇಡ ಅಂತ ಹೇಳಲಿಲ್ಲ, ಆಟ ಆಡಲಿ ಅಂತ ಸುಮ್ಮನೆ ಆದೆ. ಆಮೇಲೆ ಯಾಕೋ ಆಗಲಿಲ್ಲ. ಆಮೇಲೆ ಒಂದು 5 ಮಿನಿಟ್ಸ್ ಹೊರಗಡೆ ಕುತ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಅಲ್ಲೇ ಆಚೆ ಕುತ್ಕೊಂಡು ಮತ್ತೆ ಒಳಗಡೆ ಬಂದ್ವಿ. ಅಪ್ಪ ಮಗ ತುಂಬ ಡ್ಯಾನ್ಸ್ ಕೂಡ ಮಾಡಿದ್ರು, ಆಟ ಆಡಿದ್ರು. ನಾನು ನನ್ನ ಮಗ ಕೂಡ ಅಷ್ಟೇ ಆಟ ಆಡಿಕೊಂಡು ಡ್ಯಾನ್ಸ್ ಮಾಡ್ಕೊಂಡಿದ್ವಿ.
ನನ್ನ ಮಗ ಏನೇನು ಆಟ ಆಡಬೇಕು ಅಂದ್ಕೊಂಡಿದ್ನೋ ಅದನ್ನೆಲ್ಲ ನಾನು ಕೂಡ ಅವನ ಜೊತೆ ಸೇರ್ಕೊಂಡು ಆಟ ಆಡಿದೆ. ನನಗೂ ತುಂಬ ಖುಷಿ ಆಯಿತು. ಯಾವಾಗಲೂ ವರ್ಕು, ನಮ್ಮ ಮನೆ ಕೆಲಸ, ನಮ್ಮ ಕೆಲಸಗಳು, ಮಕ್ಕಳಿಗೆ ಓದೋದು, ಬರೆಯೋದು, ಟ್ಯೂಷನು ಇದೆಲ್ಲ ಇದ್ದಿದ್ದೆ. ವರ್ಷದಲ್ಲಿ ಒಮ್ಮೆ ಮಕ್ಕಳ ಜೊತೆ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ಮನ್ಸಿಗೆ ತುಂಬ ಖುಷಿ ಕೊಡುತ್ತೆ. ಅವನು ಸಣ್ಣ ಸಣ್ಣ ವಿಷಯನೂ ಎಷ್ಟು ಎಂಜಾಯ್ ಮಾಡ್ತಿದ್ದ ಗೊತ್ತಾ? ಅವನ ಜೊತೆ ಸೇರಿ ನಾವು ಕೂಡ ಮಗು ಆಗಿಬಿಟ್ವಿ. ನಾನು ಅಷ್ಟು ಆಟ ಆಡಿದ್ದೀನಿ ಅವನ ಜೊತೆ. ಕೊನೆಗೂ ನಮ್ಮ ಟೈಮ್ ಮುಗೀತು. 45 ಮಿನಿಟ್ಸ್ ಆದಮೇಲೆ ಅವರು ಅಲ್ಲಿ ಹೇಳ್ತಾರೆ ಹೊರಗೆ ಹೋಗಬೇಕಾಗುತ್ತೆ. ಅಲ್ಲಿಂದ ನಾವು ಆಚೆ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಅಲ್ಲೇ ಇದೆ, ಹಾಗಾಗಿ ಅಲ್ಲೇ ತಿನ್ಕೊಂಡು ನಾವು ಪಕ್ಕದಲ್ಲಿ 3D photo gallery ಅಂತ ಇದೆ, ಅದರೊಳಗಡೆ ಹೋಗ್ಬಿಟ್ಟು ತುಂಬ ಫೋಟೋಸ್ ಹಿಡಿದ್ವಿ. ಚೆನ್ನಾಗಿದೆ ಮಾತ್ರ, ಎಲ್ಲ ಥರದ ಫೋಟೋಸು ಹಿಡಿಬಹುದಾಗಿತ್ತು. ಹಾಗಾಗಿ ನಾನು, ನನ್ನ ಹಸ್ಬೆಂಡ್, ಮಗ ಕೂಡ ತುಂಬ ಫೋಟೋಸ್ ಇಟ್ಕೊಂಡ್ವಿ. ಅಲ್ಲಿ ಫೋಟೋ ಸ್ಪಾಟ್ ಅಂತ ಇದೆ, ಅಲ್ಲಿ ನಿಂತ್ಕೊಂಡು ನಾವು ಫೋಟೋಸ್ ಹಿಡಿಬೇಕಾಗುತ್ತೆ. ಹೇಗೆ ಅಂತ ಅವ್ರು ನಮಗೆ ಗೈಡ್ ಮಾಡ್ತಾರೆ.
ಸಿಗಾಕೊಂಡ.
ಮತ್ತು ನಾವು ಪಕ್ಕದಲ್ಲಿನೇ ಮಿರರ್ ಇಮೇಜ್ ಅಂತ ಇತ್ತು, ಅಲ್ಲಿ ಕೂಡ ಹೋದ್ವಿ. ಎಲ್ಲಿ ನೋಡಿದ್ರು ನಾವೇ ಕಾಣಿಸ್ತೀವಿ, ಎಲ್ಲೋಗಿ ಎಲ್ಲಿ ಬರಬೇಕು ಅಂತ ಗೊತ್ತಾಗಲ್ಲ. ಬಟ್ ಸ್ವಲ್ಪ ಸಣ್ಣದಾಗಿತ್ತು, ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಬೋದಿತ್ತೇನೋ. ಎಲ್ಲಿ ನೋಡಿದ್ರು ನಾವೇ ಕಾಣ್ತೀವಿ, ಅದು ಕೂಡ ಚೆನ್ನಾಗಿತ್ತು. ಇದ್ರ ಮೇಲೆಯಿಂದ ಹತ್ತಿ ನಾವು ಆಚೆ ಹೋಗಬೇಕಾಗಿತ್ತು. ಇದು ಒಳ್ಳೆ ರೌಂಡ್ ಹೊಡಿತಾ ಇತ್ತು, ತಲೆ ಸುತ್ತು ಬಂದಂಗೆ ಆಗ್ತಾಯಿತ್ತು ನನಗೆ. ಹೆಂಗಪ್ಪ ಹೋಗಿ ಆ ಕಡೆ ಹೋಗೋದು ಅನಿಸ್ತಾ ಇತ್ತು.
Mysore. In case of any medical emergency, call 1.
ಅಲ್ಲಿ ಈ ಥರ ಮಕ್ಕಳಿಗೆ ಆಟ ಆಡುವಂಥದ್ದು ಇಟ್ಟಿದ್ರು. ನನ್ನ ಮಗ ಸ್ವಲ್ಪ ಆಟ ಆಡ್ದ, ದೊಡ್ಡವ್ರು ಕೂಡ ಆಡ್ಬೋದು. ನನಗಂತೂ ಓವರಾಲ್ ಇಷ್ಟ ಆಗಿದೆ, ಯಾಕಂದರೆ ಎಲ್ಲದೂ ಪಕ್ಕ ಪಕ್ಕದಲ್ಲಿರೋದ್ರಿಂದ ನಾವು ಮೈಸೂರಿಗೆ ವಿಸಿಟ್ ಮಾಡಿದರೆ ಖಂಡಿತ ಹೋಗ್ಬೋದು ಅಲ್ಲಿಗೆ. ತುಂಬ ಚೆನ್ನಾಗಿತ್ತು, ಫೋಟೋಸ್ ಎಲ್ಲ ತುಂಬ ತುಂಬ ಚೆನ್ನಾಗಿ ಬಂದಿದೆ. ನಾನು ಹಾಕ್ತಾ ಹೋಗ್ತೀನಿ, ನಿಮ್ಗೆ ಇಷ್ಟ ಆಗ್ಬೋದು, ನೋಡಿ ಕೊನೆವರೆಗೂ. ಹಾಗೆಯೇ ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.